ನಾವೆಲ್ಲ ಹೋಗಿ ಏನಂದರೆ ರಮೇಶ್ ಕುಮಾರ್ ಅವ್ರಗೋಸ್ಕರ ನಾವು ಕೇಳಿರೋದು ನಿಜ ಶ್ರೀನಿವಾಸ್ಗೌಡರು ಹಂಡ್ರೆಡ್ ಪರ್ಸೆಂಟ್ ಎಲಿಜಿಬಲ್ ಅವರು ಅದರಲ್ಲೇ ಡೌಟೇ ಏನಿಲ್ಲ ಅವರೆಲ್ಲ ಸೀನಿಯರ್ಸ್ ಅವರೆಲ್ಲ ಅನುಭವಸ್ಥರು ಸೀನಿಯರ್ಸು ನಾವೆಲ್ಲ ಈ ಎಲೆಕ್ಷನ್ಸಲ್ಲಿ ಕಷ್ಟಪಡ್ಬೋದು ಓಡಾಡೋದು ಅವರು ಅವರು ಓಡಾಡೋದಕ್ಕಿಂತ ಕೂತ್ಕೊಂಡು ಕೆಲಸ ಮಾಡುವಂಥ ಜಾಗ ಕೊಡಬೇಕು ಅವ್ರಿಗಂತ ಅವ್ರಿಗೆ ಬುದ್ಧಿವಂತರು ಅವರೆಲ್ಲ ಅದರಿಂದ ರಮೇಶ್ ಕುಮಾರ್ ಅವರಿಗೆ ಕೇಳಿದೀವಿ ಸೀನಿಯರ್ ಇದ್ದಾರೆ ನಮಗೆ ಬೇಕಾಗಿದ್ದಾರೆ ಅವ್ರಿಗೊಂದು ಎಮ್ ಎಲ್ ಸಿ ಸ್ಥಾನ ಕೊಡಬೇಕು ಅಂತ ನಾವೆಲ್ಲರೂ ಎರಡು ಜಿಲ್ಲೆಯ ಎಲ್ಲ ಶಾಸಕರು ಹೋಗಿ ಮಾನ್ಯ ನಮ್ಮ ಪಿ ಸಿ ಅಧ್ಯಕ್ಷ ಡಿ ಕೆ ಶಿವಪುರ್ ಸಾಹೇಬ್ರನ್ನ ಹಾಗೂ ಅವ್ರನ್ನ ಇಬ್ಬರು ಮೀಟ್ ಮಾಡಿ ಕೇಳ್ಕೊಂಡು ಬಂದಿದೆ ಇಲ್ಲ ಇಲ್ಲ ಇವಾಗ ಶ್ರೀನಿವಾಸಗೌಡ್ರು ಬಂದುಬಿಟ್ಟು ಹಂಡ್ರೆಡ್ ಪರ್ಸೆಂಟು ಎಲಿಜಿಬಲ್ ಫಾರ್ ನ ಎಮ್ ಎಲ್ ಸಿ ಆಗ್ಬೋದು ಮಂತ್ರಿ ಆಗ್ಬೋದು ಎಮ್ ಎಲ್ ಎ ಆಗ್ಬೋದು ಎಲ್ಲದಕ್ಕೂ ಎಲಿಜಿಬಲ್ ಇರೋರು ಶ್ರೀನಿವಾಸ್ ಗೌಡರು ಅದರಲ್ಲಿ ಏನು ಏನಿಲ್ಲ ಆದರೆ ಇವಾಗ ನಾವೆಲ್ಲ ಹೋಗಿ ಏನಂದರೆ ರಮೇಶ್ ಕುಮಾರ್ ಅವ್ರಿಗೋಸ್ಕರ ನಾವು ಕೇಳಿರೋದು ನಿಜ ಶ್ರೀನಿವಾಸಗೌಡರು ಹಂಡ್ರೆಡ್ ಪರ್ಸೆಂಟ್ ಎಲಿಜಿಬಲ್ ಅವರು ಅದರಲ್ಲೇ ಏನಿಲ್ಲ ಅವರೆಲ್ಲ ಸೀನಿಯರ್ಸ್ ಅವರೆಲ್ಲ ಅನುಭವಸ್ರು ಸೀನಿಯರ್ಸು ನಾವೆಲ್ಲ ಈ ಎಲೆಕ್ಷನ್ಸಲ್ಲಿ ಕಷ್ಟಪಡ್ಬೋದು ಓಡಾಡೋದು ಅವರು ಅವರು ಓಡಾಡೋದಕ್ಕಿಂತ ಕೂತ್ಕೊಂಡು ಕೆಲಸ ಮಾಡುವಂಥ ಜಾಗ ಕೊಡಬೇಕು ಅವ್ರಕಂತ ಅವ್ರಿಗೆ ಬುದ್ಧಿವಂತರು ಅವರೆಲ್ಲ ಅದರಿಂದ ರಮೇಶ್ ಕುಮಾರ್ ಅವರಿಗೆ ಕೇಳಿದೀವಿ ಹೋಗಿ ಸದ್ಯಕ್ಕೆ ಹೌದು ಗೌಡ್ರು ಮಾಡಿದ್ರು ನಾವೆಲ್ಲ ಸ್ವಾಗತ ಗೌಡ್ರು ಮಾಡಿದ್ರು ನಾವೆಲ್ಲ ಸ್ವಾಗತ ನಾದೇನು ವಿರೋಧ ಇಲ್ಲ ಶ್ರೀನಿವಾಸ್ ಗೌಡರು ನಮಗೆಲ್ಲ ಎಲೆಕ್ಷನ್ ಮಾಡಿಲ್ವಾ ನಮ್ಗೆ ಓಟ್ ಹಾಕಿಲ್ವಾ ಅವರು ಅವ್ರಿಗೆ ನಾವು ಮಾಡಬೇಕಲ್ಲ ಅವರು ಹೇಳಿದ್ರೆ ಅವ್ರಿಗೂ ಸಪೋರ್ಟೇ ನಾವು ಅದರಲ್ಲಿ ಏನು ಡೌಟೇ ಏನೂ ಇಲ್ಲ ಇಬ್ಬರಿಗೂ ಕೊಡಿ ಅಂತ ಕೇಳ್ತೀವಿ ಎರಡು ಎಮ್ ಎಲ್ ಸಿ ಸ್ಥಾನ ಕೊಡಿದ್ದು ಕೇಳ್ತೀವಿ ಏನು ಇಲ್ಲ ನಾವು ಹೈಕಮಾಂಡಲ್ಲಿ ಚರ್ಚೆ ಮಾಡಿ ತಿಳಿಸ್ತೀವಿ ಅಂತೇಳಿ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಕೇಳೋದು ನಮ್ಮ ಜವಾಬ್ದಾರಿ ಕೇಳಿದ್ದೀವಿ ಮಾಡೋದು ಬಿಡೋದು ಹೈಕಮಾಂಡ್ಗೆ ಸಂಬಂಧಪಟ್ಟ ಎಮ್ ಎಲ್ ಸಿ ತಯಾರಿ ಎಮ್ ಎಲ್ ಸೆಲೆಕ್ಷನ್ ಎಲೆಕ್ಷನ್ ತಯಾರಿ ಚೆನ್ನಾಗಿ ನಡೀತಾ ಇದೆ ಚೆನ್ನಾಗಿ ಪ್ರಚಾರವನ್ನು ಮಾಡ್ತಾಯಿದ್ದೀವಿ ಎಲ್ಲ ಕಾಲೇಜುಗಳಿಗೆ ಹೋಗಿ ಶಿಕ್ಷಕರನ್ನೆಲ್ಲರೂ ಟೀಚರ್ಸ್ನೆಲ್ಲರೂ ಕೇಳ್ತಾ ಇದ್ದೀವಿ ಎಲ್ಲ ಓಟ್ ಹಾಕಿ ಅಂತ ಕೇಳ್ತಾ ಇದ್ದೀವಿ ಅವ್ರು ಓಟ್ ಹಾಕೋದು ನೋಡೋಕ್ಕಾಗುತ್ತಾ ಏನಿಲ್ಲ ಆದರೂ ನಮ್ಮ ಜವಾಬ್ದಾರಿ ಕೇಳುವಂಥ ಜವಾಬ್ದಾರಿ ನಾವು ಕೇಳ್ತಾಯಿದ್ವಿ